ತಿರುಚಿಟ್ರಂಬಲಂ.
ತಿರುಚಿಟ್ರಂಬಲಂ.
ತಿರುಚಿಟ್ರಂಬಲಂ. ಗುರುವೇ ಶರಣಂ.
ಗುರುವೇ ಶರಣಂ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಿಮ್ಮ ಹೆಸರು?
ಶರತ್ ಅಂತ.
ಸರ್, ನೀವು ಏನು ಮಾಡ್ತಾ ಇರೋದು?
ನಾನು ಡೆಂಟಿಸ್ಟು. ಸೊ JSS ಅಲ್ಲಿ ಕೆಲಸ ಮಾಡ್ತೀನಿ. ಆಮೇಲೆ ನನ್ನದೇ ಕ್ಲಿನಿಕ್ ಇದೆ, ಕ್ಲಿನಿಕ್ ಪ್ರಾಕ್ಟೀಸ್ ಮಾಡ್ತೀನಿ.
ನೀವು ಡೆಂಟಿಸ್ಟು, JSS ಅಲ್ಲಿ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀರಾ. ಒಂಚೂರು ಜೋರಾಗಿ ಹೇಳಿ. ಡೆಂಟಿಸ್ಟ್ ಅಂದರೆ ಎಂಥ ಪವರ್, ಅದಕ್ಕೆ ಜೋರಾಗಿ ಹೇಳಬೇಕು. ಶರತ್ ಅಂತ ನಿಮ್ಮ ಹೆಸರು. ನಿಮ್ಮದು ಡೆಂಟಿಸ್ಟ್ ಕ್ಲಿನಿಕ್ಗೆ ಓಪನಿಂಗಿಗೆ ನಮ್ಮ ಗುರುದೇವ್ರ ಜೊತೆಗೆ ನಾನು ಬಂದಿದ್ದೆ.
ಹೌದು.
ಗೊತ್ತು ನನಗೆ. ನಿಮ್ಮನ್ನು ಮಾತಾಡಿಸಿ ಬರ್ತೀನಿ, ಆಮೇಲೆ ಆಧ್ಯಾತ್ಮಿಕವಾಗಿ ಮಾತಾಡೋಣ. ನಿಮ್ಮ ಹೆಸರು ಸರ್?
ತೇಜಸ್.
ನೀವೇನು ಮಾಡೋದು?
Software engineer.
Software engineer, ಬ್ಯಾಂಗ್ಳೂರಲ್ಲಿ. ಇವತ್ತೇ ಹೊಸ್ದಾಗಿ ಬಂದು ಫಸ್ಟಾಗಿ ಬಂದಿದ್ದೀನಿ. ಶರತ್ ಅವ್ರ ತಮ್ಮ.
ತಮ್ಮ.
ಹಂಗನ್ನಿಪ್ಪ. ಗುರುದೇವ್ರ ದರ್ಶನಕ್ಕೆ ಬಂದಿದ್ದೀರಾ?
ಹೌದು.
ಇನ್ನೂ ದರ್ಶನ ಆಗಿಲ್ಲ.
ಆಗಿಲ್ಲ.
Waiting for.
ಹೌದು.
ನಿಮ್ಮ ಹೆಸರು?
ಸ್ವರೂಪ.
ಮಿಸ್ಟರ್ ಸ್ವರೂಪ್ ಅಂತ ಇವರು. ಇವರು ನಮ್ಮ ಗುರುದೇವ್ರನ್ನ ಬ್ಯಾಂಗ್ಳೂರಲ್ಲಿದ್ರೂ ಒಂದು ರೀತಿಲಿ ಯಾವುದೋ ಒಂದು ರೀತಿಲಿ ಕನೆಕ್ಷನಲ್ಲಿ ಇಟ್ಕೊಂಡಿರ್ತಾರೆ. ಅವ್ರು ನಮ್ಮ ಗುರುದೇವ್ರು ಇವ್ರ ಕನೆಕ್ಷನ್ಗೆ ಹೋದ ತಕ್ಷಣ ಇವ್ರು ನನಗೆ ಕನೆಕ್ಷನ್ಗೆ ಬಂದ್ಬಿಡ್ತಾರೆ.
ಹೌದು, ಆ ಥರ ಇದೆ ಗುರುದೇವರು.
ಅಲ್ವಾ? ಯಾವುದಾದ್ರೂ ಒಂದು ಗುರುದೇವ್ರಿಗೆ ಒಂದು ಹಾಡಾಗಲಿ ಮತ್ತು ಏನೋ ಒಂದು ಅವ್ರಿಗಾಗಿರೋ ಅನುಭವ ಆಗಲಿ ಇಮಿಡಿಯೇಟಾಗಿ ನನ್ನ ಹತ್ರ ಶೇರ್ ಮಾಡ್ಕೊತಾರೆ. ಅದಕ್ಕೆ ಸ್ವರೂಪ್ ಅವ್ರನ್ನ ನೋಡಿದ ತಕ್ಷಣ happy to see you Swaroop ಅಂತ ಅಂದೆ ನಾನು.
Yes.
ವೆರಿ ಫಸ್ಟು ಬಂದಾಗ ನೀವು ಅವ್ರ ಜೊತೆ ಮಾತಾಡ್ಸಿ ಅವಾಗ ತುಂಬ ತೈಪೂಜೆಲಿ.
First time. ಹೌದು. ಒಟ್ಟಿಗೆ ಬಂದಾಗ. ಹೌದು.
ಅಲ್ಲ? ಹಾಂ, ನಿಮ್ಮ ಹೆಸರು?
ನಾಗಾನಂದ.
ನೀವೇನು ಮಾಡೋದು?
ಕಾರ್ಪೊರೇಟರ್ ಕೆಲಸ, IT.
ITನಲ್ಲಿ. ಸರ್ ಬನ್ನಿ ಸರ್. ಹೌದಾ?
ಅವ್ರ ತಮ್ಮ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು, ಹೋಗ್ಲಿ ಬಿಡಿ. ಅಲ್ಲಿಂದನೇ ಹಾಯ್. ತಿರುಚಿಟ್ರಂಬಲಂ.
ತಿರುಚಿತ್ರಂ.
ಇವಾಗ ನಮ್ಮ ಗೋಪಾಲ್ಪುರದಲ್ಲಿ ಗುರು ಮನೆಗೆ ಬಂದಿದ್ದೀರಾ. ಅಂದರೆ ಒಂದೇ ಸರಿ ಬಂದು ಗುರುಗಳು ನಿಮ್ಮದು ಟೈಮ್ ಮುಗೀತು ಹೋಗಿ ಅಂತ ಅಂದ್ರೂ ಧ್ಯಾನ ಸ್ಥಿತಿಲಿದ್ರಿ. ನಾನು ನಿಮ್ಮನ್ನು ಅಬ್ಸರ್ವ್ ಮಾಡಿದೆ ನಿಮ್ಮನ್ನೆಲ್ಲ ಒಂದಷ್ಟು. ಅಷ್ಟು ಕನೆಕ್ಷನ್ ಏನಕ್ಕಾಯಿತು ಇಲ್ಲಿ ನಮ್ಮ ಗುರು ಮನೇಲಿ ನಿಮಗೆ? ನಮ್ಮ ಗುರುದೇವರಲ್ಲಿ ಅಂಥ ಸ್ಥಿತಿ ಏನು ನೋಡಿದ್ರಿ?
ಹಾಂ, ಅಂದರೆ ಅಗೇನ್ ಅದು ಎಕ್ಸ್ಪ್ಲೇನ್ ಮಾಡೋದಕ್ಕೆ ಕಷ್ಟ. ಅಂದರೆ ಅದೊಂದು ಇನ್ಸ್ಟೆಂಟ್ ರೆಕಗ್ನಿಷನ್. ಅಂದರೆ ಶಿರಡಿ ಸಾಯಿಬಾಬಾ ಜೊತೆ ಅಥವಾ ರಾಘವೇಂದ್ರ ಸ್ವಾಮಿಗಳ ಜೊತೆ ಏನು ಕನೆಕ್ಷನ್, ಇನ್ಸ್ಟೆಂಟ್ ಅವ್ರನ್ನ ನೋಡ್ತಿದ್ದಂಗೆ ಏನು ಕನೆಕ್ಷನ್ ಆಯಿತು, ಗುರುದೇವ್ರ ಜೊತೆ ಕೂಡ ಅದೇ ರೀತಿ ಇನ್ಸ್ಟೆಂಟ್ ಕನೆಕ್ಷನ್. ಸತ್ಯಜ್ಯೋತಿ ಅವ್ರ ಜೊತೆ ಫಸ್ಟ್ ಟೈಮ್ ಅವರಿಂದ ಗೊತ್ತಾಗಿದ್ದು.
ಸೊ ಅವರು ಚಿದಂಗೆ ಹೇಳಿ, ಚಿದಾ ಈ ರೀತಿ ಇದ್ದಾರೆ ಒಬ್ಬರು ಅವಧೂತರು ಅಂದಾಗ ಫಸ್ಟ್ ಟೈಮ್ ಗೊತ್ತಾಗಿದ್ದು.
ಹಾಂ.
ಸೊ ಆವಾಗ ಒಂದಷ್ಟು ಅವ್ರದ್ದು ವೀಡಿಯೋಸ್, ಯೂಟ್ಯೂಬಲ್ಲಿರೋ ವೀಡಿಯೋಸ್ ಒಂದಷ್ಟು ನೋಡಿದೆ. So immediately I felt like okay, ಒಂದ್ಸರಿ ನೋಡಬೇಕು ಇವರನ್ನು ಅಂತ.
ಅಂದರೆ ನೀವು ನಮ್ಮ ಗುರುದೇವರಲ್ಲಿ ಸಾಯಿಬಾಬಾ, Raghavendra Swami ಅವರನ್ನೆಲ್ಲ ನೀವು
Yes yes, of course, yes, ಗುರುದೇವರೆಲ್ಲ ನಾನು ನೋಡಿದ್ದೀನಿ.
ಅಂದರೆ ಬಂದ ತಕ್ಷಣ ನಿಮ್ಗೆ ಆ ಥರ ಪ್ರತ್ಯಕ್ಷ ಆಗ್ಬಿಟ್ಟು ಕಂಡುಬಿಟ್ರ? ಬಟ್ ನಿಮ್ಗೆ ಆ ವೈಬ್ಸ್ ಅನ್ನಿಸ್ತಾ?
ಇಲ್ಲ, ಹೌದು. ಅಂದರೆ ಇವಾಗ ನನ್ನ ಫಸ್ಟ್ ಟೈಮ್ ಇಲ್ಲಿಗೆ ಯಾವತ್ತೂ ಬಂದಿರಲಿಲ್ಲ, ಈ ಪಾರ್ಟ್ ಆಫ್ ಮೈಸೂರಿಗೆ ಬಂದಿರಲಿಲ್ಲ. ಸೊ ಫಸ್ಟ್ ಟೈಮ್ ಅಲ್ಲಿಂದ ಕಾರಲ್ಲಿ ಬರ್ತಾ ಆಲ್ಮೋಸ್ಟ್ ಒಂದು 15-20 ನಿಮಿಷ ದೂರದಲ್ಲಿದ್ದಾಗಲೇ ಅವ್ರದ್ದು ಪ್ರೆಸೆನ್ಸ್ ಫೀಲ್ ಆಯಿತು. ಅವ್ರದ್ದು ಆರಾ ಅಲ್ಲಿ ತನಕ ಹೊಡಿತಾ ಇತ್ತು. Because energy sensitive ಇರೋದ್ರಿಂದ ಗೊತ್ತಾಗತ್ತೆ ಅವ್ರ ಎನರ್ಜಿ ಎಲ್ಲಿವರೆಗೂ ಎಕ್ಸ್ಪ್ಯಾಂಡ್ ಆಗಿದೆ ಅಂತ.
ಹಾಂ ಹಾಂ.
ಸೊ ಅಲ್ಲೇ ಚಿದಂಗೆ ಹೇಳಿದೆ, ಇಲ್ಲ ಅವ್ರದ್ದು ಆರಾ ಇಲ್ಲಿ ತನಕ ಹೊಡಿತಾ ಇದೆ. ಆಗ್ನ 15 ನಿಮಿಷ ದೂರ ಇರುವಾಗಲೇ ಆಗ್ನಾನಲ್ಲಿ ಸೆನ್ಸೇಷನ್ ಸ್ಟಾರ್ಟ್ ಆಯಿತು.
15-20 ಕಿಲೋಮೀಟ್ರ್ ಹಿಂದೆನೆ. ಹ್ಞೂ ಹ್ಞೂ. ಓ.
So like okay, this is not an ordinary person for sure, which I knew.
ಹ್ಞೂ.
ಅಂದರೆ ಯೂಟ್ಯೂಬಲ್ಲಿ ನೋಡಿದಾಗ್ಲೇ ಅವ್ರು ಮಾತಾಡೋದು ಕೇಳಿದ್ರೇ ಗೊತ್ತಾಗಿತ್ತು.
ತುಂಬ ಟ್ರಾನ್ಸ್ಪರೆಂಟಾಗಿ ಮಾತಾಡೋದು.
ಹಾಂ, ಹೌದು ಹೌದು. ಅಂದರೆ ಏನು ಹೇಗಿದೆ ಹಾಗೆ ಮಾತಾಡ್ಬಿಡ್ತಾರೆ, ಏನೂ ಮುಚ್ಚುಮರೆ ಇಲ್ಲ ಆ್ಯಂಡ್ ಏನೂ ಹಿಡನ್ ಅಜೆಂಡಾ ಇಲ್ಲ.
ಹ್ಞೂ ಹ್ಞೂ
ಕೆಲವರು ಏನಂದರೆ ಆಧ್ಯಾತ್ಮಿಕವಾಗೂ ಕೂಡ ಸೋ ಕಾಲ್ಡ್ ಕೆಲವರು ಸ್ಪಿರಿಚುವಲ್ ಟೀಚರ್ಸು, ಇವರಿಂದ ಏನು ಸಿಗತ್ತೆ, ಇವರಿಂದ ನಾನು ಏನು ತೊಗೋಬೋದು ಅನ್ನೋ ಉದ್ದೇಶದಿಂದ ಚೆನ್ನಾಗಿ ಮಾತಾಡಿಸ್ತಾ ಇರ್ತಾರೆ, ಹತ್ತಿರ ಇಟ್ಕೊಳ್ಳೋದು, ಅವ್ರಿಗೆ ಟೈಮ್ ಕೊಡೋದು, ಆ ಥರದ್ದೆಲ್ಲ ಸಾಕಷ್ಟು ಜನ ಮಾಡ್ತಾರೆ.
ಹ್ಞೂ ಹಾಂ. ಹ್ಞೂ
Because ಇದರಲ್ಲೇ ಇರೋದ್ರಿಂದ ನೋಡಿದ್ದೀವಿ ಸಾಕಷ್ಟು ಜನನ.
ಹ್ಞೂ ಹ್ಞೂ ಹ್ಞೂ
ಬಟ್ ಇವರಲ್ಲಿ ಒಂದು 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 ಚೂರು ಕೂಡ ಆ ರೀತಿ ಏನೂ ಕಲ್ಮಶ ಕಾಣಿಸ್ಲಿಲ್ಲ ಗುರುದೇವರಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಅಷ್ಟು ಒಂದು ತಾಯಿ ಥರ ಪ್ರೀತಿ, ಆ ಗುರುವಿನ ಒಂದು ಗ್ರೇಸ್ ಏನಿರುತ್ತೆ ಅದಿದೆ.
ಅಂದರೆ ನೀವು ಹೇಳ್ದಂಗೆ ಕೆಲವರಲ್ಲಿ ಕಮರ್ಷಿಯಲ್ ಆಗಿ ಸ್ಪಿರಿಚುವಲ್ ಇರೋರು ಈ ಭಕ್ತರಿಗೋಸ್ಕರನೇ ವೆಯ್ಟ್ ಮಾಡ್ತಾ ಇರ್ತಾರೆ, ಅವ್ರಿಗೇನೋ ಬೋಧನೆ ಮಾಡಿ ಅವ್ರ ಹತ್ರ ಏನೋ ಪಡ್ಕೊಬೇಕು ಅಂತ.
ಹ್ಞೂ ಹ್ಞೂ ಹೌದು
ಆದರೆ ಇಲ್ಲಿ ಅವ್ರಿಗೋಸ್ಕರ ನಾವು ಕಾಯಬೇಕು.
ಹೌದು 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 ಹೌದು
ಅದೊಂದು ನೀವು ಚೇಂಜಸ್ನ ಇಲ್ಲಿ ನೋಟಿಸ್ ಮಾಡಿ ಹೇಳ್ತಾ ಇದ್ದೀರಿ. ಅಂದರೆ ಅವ್ರಿಗೇನು ಭಕ್ತರಿಂದ ಏನು ಆಗಬೇಕಾಗಿಲ್ಲ, ಅವರಿಂದ ನಮ್ಗಾಗಬೇಕಾಗಿದೆ.
ಹೌದು ಹೌದು, 100%, 100%.
ಅಂದರೆ ಆ ಥರದ ಜ್ಞಾನದ ಬೆಳಕು ನಮ್ಮ ಮೇಲೆ ಬೀಳಬೇಕಾಗಿದೆ, ಅವ್ರ ಕೃಪೆ ಮಾಡಬೇಕಷ್ಟೇ
ಹೌದು ಹೌದು ಹೌದು, ಇಲ್ಲ, 100% ಆ ರೀತಿ ಇದ್ದಾರೆ ಅವರು.
ಅಲ್ಲ?
ಸೊ ಅದಕ್ಕೇನೆ ಪ್ರತಿ ಸರಿ ಮೈಸೂರಿಗೆ ಬಂದಾಗಲೂ ಕಾಯ್ತಾ ಇರ್ತೀವಿ ಯಾವಾಗ ಗುರುದೇವರು ನೋಡೋಕೆ ಬರ್ಬೋದು ಅಂತ. ಸೊ ಒಂದು ಆಪರ್ಚುನಿಟಿ ಸಿಕ್ತು.
ಹಾಂ ಹಾಂ.
ಸೊ
ಆಮೇಲೆ ನನಗೆ ನಿಮ್ಮಲ್ಲಿ ಇನ್ನೊಂದೇನು ಖುಷಿ ಆಯಿತು ಅಂದರೆ, ನೀವು ಯಾವುದೇ ಒಂದು ಮೊನ್ನೆ ಶೃಂಗೇರಿಗೆ ಹೋಗಿದ್ರಿ, ಮತ್ತು ಯಾವುದೇ ಒಂದು ನಿಮ್ಮದೇ ಆದಂಥ ಒಂದು ಆಧ್ಯಾತ್ಮಿಕ ಸ್ಥಳಗಳಿದಾವಲ್ಲ, ಅಲ್ಲಿಗೆಲ್ಲ ಹೋಗಿದ್ದು ಬಂದ್ರೂ ನೀವು ಮಿಸ್ ಮಾಡದೆ ಇಲ್ಲಿ ಗುರುಮನೆಗೆ ಪ್ರಸಾದ ಕಳಿಸ್ತೀರಾ. ನನಗೆ ಆ ವಿಷಯದಲ್ಲಿ ನಿಮ್ಮನ್ನು ಕಂಡ್ರೆ ತುಂಬ ಖುಷಿ ಸ್ವರೂಪ್.
ನಮಗೆ ಅಂಥವ್ರ ದರ್ಶನ ಸಿಗುತ್ತೆ ಅನ್ನೋದೇ ನಮ್ಮ ಭಾಗ್ಯಮ್ಮ. ಅಂದರೆ ಆ ರೀತಿ ಇದೆ ಕನೆಕ್ಷನ್.
ಹಾಂ.
ಯಾಕಂದರೆ ಅದು ಯಾವುದೇ ರೀತಿ ಟ್ರಾನ್ಸಾಕ್ಷನಲ್ ಅಲ್ಲ, ಅಂದರೆ ಕೊಟ್ಟು ತಗೊಳ್ಳೋ ಸಂಬಂಧ ಇಲ್ಲ ಗುರುದೇವ್ರ ಜೊತೆ.
ಹ್ಞೂ
ಆ್ಯಂಡ್ ಎಲ್ಲೋದ್ರೂ ನಾವು ಗುರುದೇವ್ರನ್ನ ಜ್ಞಾಪಿಸ್ಕೊಂಡೆ. ಮೊನ್ನೆ ಶಿರಡಿಗೆ, ನಿನ್ನೆ ಶಿರಡಿಯಿಂದ ವಾಪಸ್ ಬಂದ್ವಿ. ಸೊ ಅಲ್ಲಿದ್ದಾಗಲೂ ಕೂಡ ಅಲ್ಲಿ ಏನೇ ನೋಡಿದ್ರು ಬಾಬಾ ಅವ್ರದ್ದೇನೋ ನೋಡಿದ್ರೆ, ಏ ಇಲ್ಲ ನಮ್ಮ ಗುರುದೇವರು ಇದೇ ಥರ ಇದೇ ರೀತಿ ಅವರು ಈ ಥರ ಮಾತಾಡ್ತಾರೆ ಅಥವಾ ಅದೇ ಈ ರೀತಿ ಹೇಳ್ತಾರೆ.
ಹ್ಞೂ
ಸೊ ಈ ರೀತಿ ಎಲ್ಲಿ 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 ಯಾರನ್ನು ನೋಡಿದ್ರು ಕೂಡ ಅವರಲ್ಲಿ ನಾವು ಗುರುದೇವರನ್ನ ಕಾಣ್ತೀವಿ.
ಹ್ಞೂ
ಅಟ್ the same time ಗುರುದೇವ್ರನ್ನ ನೋಡಿದಾಗಲೂ ಕೂಡ ಇನ್ನೊಬ್ರು ಯಾರೋ ಒಬ್ಬರು ಅವಧೂತರು, ಶಿರಡಿ ಸಾಯಿಬಾಬಾನೋ ರಾಘವೇಂದ್ರ ಸ್ವಾಮಿನೋ, ಸೊ ಅವ್ರದ್ದು ಆ ಶೇಡ್ಸ್ ಅಂತೀವಲ್ಲ, ಆ ಗ್ಲಿಮ್ಸ್ ಕಾಣುತ್ತೆ ಅವರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಅದು ಅದು ಗುರುದೇವರೇ ಹೇಳೋ ಥರ ಅದು ಒಂದು ಸ್ಥಿತಿ, ಅದು ಅದು ಎಫರ್ಟ್ಲೆಸ್ ಸ್ಟೇಟ್ ಅಂತಾರಲ್ಲ, ಸೊ ಆ ಸ್ಥಿತಿನಲ್ಲಿ ಅವ್ರು ಇದ್ದಾರೆ.
ಹ್ಞೂ ಹ್ಞೂ
ಅವರು ಗುರು ಆಗಬೇಕು ಅಂತ ಟ್ರೈ ಮಾಡಿ ಆಗಿರೋ ಗುರು ಅಲ್ಲ, ಅವರು ಈ ಎಕ್ಸಿಸ್ಟೆನ್ಸೇ ಅವ್ರನ್ನ ಚೂಸ್ ಮಾಡಿ ಆ ಸ್ಥಿತಿಗೆ ಕರ್ಕೊಂಡೋಗಿ ಕೂರಿಸಿದೆ.
ಹ್ಞೂ
ಸೊ ಆ ಸ್ಥಿತಿನಲ್ಲಿ ಇದ್ದಾರೆ. It's very evident.
ಹ್ಞೂ
ಯಾರೇ ಒಂದು ಆಧ್ಯಾತ್ಮಿಕ ಅಥವಾ ಯಾರೇ ಸ್ವಲ್ಪ ಧ್ಯಾನ ಮಾಡ್ತಿದ್ರು ಕೂಡ.
ಅಂದರೆ ಅವ್ರದ್ದು ಸ್ಥಿತಿ ಆಸೆ ಪಟ್ಟು ಬಂದದ್ದಲ್ಲ.
ಹೌದು ಹೌದು, 100%.
ಹ್ಞೂ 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 ಹ್ಞೂ.
ಆ ಆಸೆಗಳೆಲ್ಲ ಕಳೆದ ಮೇಲೇ ಆ ಸ್ಥಿತಿಗೆ ಕರ್ಕೊಂಡೋಗಿ ಕೂರಿಸೋದು. ಆ್ಯಂಡ್ ಅದು ಕಾಣುತ್ತೆ ಅವರಲ್ಲಿ.
ನೋಡಿ, ಇವಾಗ ನೀವು ಎಷ್ಟು ವರ್ಷದಿಂದ ಈ ಸ್ಪಿರಿಚುವಲ್ ಆಧ್ಯಾತ್ಮಿಕದಲ್ಲಿದ್ದೀರಾ ಹೇಳಿ?
ಆಲ್ಮೋಸ್ಟ್ 7-8 ವರ್ಷ.
8 ವರ್ಷ ಅಲ್ವಾ? ಈ ನಿಮ್ಮ ಈ ಭಾಷಾ ವೈಖರಿ ಇದೆಯಲ್ಲ, ನೀವು ಮಾತಾಡ್ತಿದ್ದೀರಲ್ಲ, ನನಗೆ ಇದನ್ನ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಬರಲ್ಲ. ಬಟ್ ನಾವು ಒಂದು ಆಡು ಭಾಷೆಯಲ್ಲಿ ಹೇಳಿ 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 ನಮ್ಮ ಗುರುದೇವರ ಸ್ಥಿತಿನ ನೀವು ನೋಡಿದ್ದೆಲ್ಲ ನಾನು ನೋಡಿದ್ದೀನಿ.
ಹ್ಞೂ ಹೌದು.
ಬಟ್ ನನಗೆ ಹೇಳಕ್ಕೆ ಗೊತ್ತಾಗಲ್ಲ.
ಹ್ಞೂ ಕರೆಕ್ಟ್.
ಆ ಸ್ಥಿತಿ ಇದೆಯಲ್ಲ, ಅದನ್ನು ನೋ ಒನ್ can touch. ಇವಾಗಿನ ರೈಟ್ ಸಿಚುಯೇಷನಲ್ಲಿ ಅದೊಂಥರ ಪರಬ್ರಹ್ಮ ಸ್ವರೂಪ. ಯಾಕೆ ಅಂತಂದರೆ ಅವರು ಹೆಜ್ಜೆಜ್ಜೆಗೂ ಭಕ್ತರನ್ನ ತಿದ್ದೋದು, ಪರೀಕ್ಷೆ ಕೊಡೋದು, ಇವ್ರು ಎಷ್ಟು ಪಕ್ವಾಗಿದ್ದಾರೆ ಅಂತ ನೋಡೋದು, ಇವ್ರು ಆಸೆಗೆ ಬಂದಿದ್ದಾರಾ ಇಲ್ಲ ಇವರು ಒಂದು ಏನಕ್ಕಾದರೂ ಸಾಧನೆಗೆ ಬಂದಿದ್ದಾರಾ ಇಲ್ಲ ಗಿವ್ ಆ್ಯಂಡ್ ಟೇಕ್ ಪಾಲಿಸಿಗೆ ಬಂದಿದ್ದಾರಾ, ಅವ್ರು ಅಳ್ದು ಸುರಿದು ಇದಿಷ್ಟೇ ಅಂತ ಕೂರಿಸೋಂಥ ಕೆಪಾಸಿಟಿ ಇದೆ ಅವ್ರಿಗೆ.
ಹೌದು ಹೌದು. ಹ್ಞೂ ಹೌದು.
ಆದರೆ ನೀವು ಎಷ್ಟೊಂದು ಇವಾಗ ಸ್ಪಿರಿಚುವಲ್ ಲ್ಯಾಂಗ್ವೇಜ್ ಎಷ್ಟು ಹೇಳ್ತಿದ್ದೀರಾ ನೋಡಿ, ನಾವು ಇನ್ನೂ ಅದರಲ್ಲಿ ಇಲ್ಲ.
ಇಲ್ಲ
ಅದಕ್ಕೇ ಶರಣು ತಿರುಚಿಟ್ರಂಬಲಂ.
ಇಲ್ಲ ಇಲ್ಲ ಇಲ್ಲ.
ಇವ್ರ ಹೆಸರು ಶರತ್ ಅವರಂತ, ನಮ್ಮ ಫೇವ್ರೇಟ್ ಡೆಂಟಿಸ್ಟು. ಇದುವರೆಗೂ ನಮ್ಮ ಹಲ್ಲು ಸರಿ ಮಾಡಿಕೊಟ್ಟಿಲ್ಲ, ಪರವಾಗಿಲ್ಲ. ಟೈಮ್ ಅವರೇ ಪಾಪ ಎಲ್ಲರೂ ಡಾಕ್ಟ್ರ್ ಹತ್ರ ಅಪಾಯಿಂಟ್ಮೆಂಟ್ ಕೇಳ್ತಿದ್ರೆ ಇವ್ರು ನನ್ನ ಅಪಾಯಿಂಟ್ಮೆಂಟ್ ಕೇಳ್ತಿದ್ದಾರೆ ಬನ್ನಿ ಅಂತ. ಶರತ್ ಅವರೇ, ನಮ್ಮ ಗುರುದೇವ್ರ ಜೊತೆಗೆ ನೀವು ನಮ್ಮ ಗುರುದೇವ್ರ ದರ್ಶನ ಮಾಡಿ ಅದೆಷ್ಟು ಬೇಗ ಕನೆಕ್ಟ್ ಆದ್ರಿ ಅಂತ ನಾನು ಹತ್ರದಿಂದ ನೋಡಿದ್ದೀನಿ.
ಹೇಳಿ.
ಆಮೇಲೆ ನಿಮ್ಮದು ಸರೆಂಡರ್ನೆಸ್ ಇರ್ಬೋದು, ನಿಮ್ಮ ಶರಣಾಗತಿ ಇರ್ಬೋದು, ನಾನು ಅದನ್ನು ತುಂಬ ಹತ್ರದಿಂದ ನೋಡ್ತೀನಿ.
ಹೌದು.
ಒಂದೊಂದು ಸರಿ ನೀವು ಗುರುದೇವ್ರನ್ನ ನೋಡ್ತಾ ಎಷ್ಟು ಎಮೋಷನಲ್ ಆಗಿದ್ದೀರಾ ಅದನ್ನು ನೋಡಿದ್ದೀನಿ ನಾನು. ಯಾಕೆಂದರೆ ನೋ ವರ್ಡ್ಸ್, ಸ್ಪೀಚ್ಲೆಸ್ ಆಗಿಬಿಡ್ತೀರಾ ನೀವು. ನಾನು ಅದನ್ನು ನೋಡಿದ್ದೀನಿ ನಾನು. ಅಂದರೆ ಅದು ಅಷ್ಟು ಒಳಗಡೆ ಗುರುವೇ ಶರಣಂ ಅನ್ನೋದನ್ನು ನೀವು ಕಣ್ಣಲ್ಲಿ ತೋರಿಸ್ತಾ ಇರ್ತೀರ. ನಾನು ಅದನ್ನು ಎಷ್ಟೊಂದು ನಾನು ಅಬ್ಸರ್ವ್ ಮಾಡಿದ್ದೀನಿ ನೀವು. ಆಮೇಲೆ ನಮ್ಮ ಗುರುದೇವ್ರ ಜೊತೆಗೆ ನೀವು ಯಾತ್ರೆಗೆ ಹೋಗಿದ್ದೀರಾ ಅಲ್ವಾ?
ಹ್ಞೂ, ಹೌದು.
ಅಲ್ಲಿದು ಎಕ್ಸ್ಪೀರಿಯನ್ಸ್ ಎಲ್ಲ ಬೇಕಾದಷ್ಟಿದೆ ಬಿಡಿ.
ಹೆಂಗೆ ನಿಮಗೂ ನಮ್ಮ ಗುರುದೇವ್ರಿಗೂ ಅವಿನಾಭಾವ ಸಂಬಂಧ ಯಾವಾಗ? ಯಾಕಂದರೆ ನೀವು ಈ ಥರ ಒಂದು ಎಜುಕೇಟಿವ್ ಆಗಿ ನೀವು ಅನ್ಸಿವಿಲೈಸ್ಡ್ ಅಲ್ಲ, ಸಿವಿಲೈಸ್ಡ್. ಕೇಳಿಲಿ, ಇಲ್ಲಿ ಯಾರೋ ಒಬ್ರು ಗುರುಗಳಿದ್ದಾರೆ ಕಣಪ್ಪ, ಹೋಗಿ ನಮಸ್ಕಾರ ಮಾಡಿಬಿಡು, ಅವರಿಂದ ಏನೋ ಒಳ್ಳೇದಾಗುತ್ತೆ, ಆ ಥರ ಸ್ಥಿತಿ ಅಲ್ಲ ನೀವು.
ಹ್ಞೂ.
ನಿಮಗೂ ಅವ್ರಿಗೂ ಕನೆಕ್ಷನ್ ಆಗೋದಕ್ಕೆ ನಿಮ್ಮ ಒಳಗಡೆ ಏನೋ ಒಂದು ನಡೆದಿರುತ್ತೆ, ಅದು ಏನು ನಡೀತು? ಈಗಲೂ ನೋಡಿ ಕಣ್ಣಲ್ಲಿ ನೀರು ನಿಮಗೆ,
ಅದು
ಹೌದು.
ನಮ್ಮ ಗುರುದೇವ್ರ ಹೆಸರು ಹೇಳಿದ್ರೆ ಈಗಲೂ ಕಣ್ಣಲ್ಲಿ ನೀರು, ಅದು ಏನೋ ಒಂದು ಅಟ್ಯಾಚ್ಮೆಂಟು ನಿಮಗೆ. ಹಾಂ, ಅವ್ರನ್ನ ನೀವು ಅಪ್ಪ ಅನ್ಕೊಂಡಿದ್ದೀರಾ, ಅಪ್ಪನ ಥರ ಅನ್ಕೊಂಡ್ರ, ಅಮ್ಮ ಥರ ಅನ್ಕೊಂಡಿದ್ದೀರಾ?
ಅದೇನಂತ ಗೊತ್ತಿಲ್ಲ. ಆ್ಯಕ್ಚುಲಿ ನಂಗೆ ಗೊತ್ತಿಲ್ಲ, ನಾನೇನು ಅಂದ್ಕೊಂಡಿಲ್ಲ.
ಹಾಂ.
ಬಟ್ ಅವರು ಕಣ್ಣಲ್ಲಿ ಕಣ್ಣಿಟ್ಟು ನಾನು ನೋಡಿದಾಗ ನನಗೆ ಮಾತು ಬರಲ್ಲ ಅಷ್ಟೆ.
ಹ್ಞೂ, ಒಂದು ಆನಂದ ಬಾಷ್ಪ
ಅಷ್ಟೇ ಹೇಳೋಕ್ಕಿಷ್ಟ. ಅದು ನೀವು ಹೇಳಬೇಕು, ನನಗೆ ಗೊತ್ತಿಲ್ಲ ಹೆಂಗೋ ಹೇಳೋದು.
ಅಲ್ಲ ಅಲ್ವ? ಅದೇ ನಾನು ಅನ್ನೋದು, ನೀವು ಈ ಥರ ಕಣ್ಣಲ್ಲಿ ತೋರಿಸ್ಬಿಡ್ತೀರಾ ಗುರುಗಳಿಗೆ ಪ್ರೀತಿನ. ಬಿಡಪ್ಪ ನೀನು ಇಲ್ಲೇ ಇರ್ತೀಯ, ನನ್ನೊಳಗಡೆನೆ ಇರ್ತೀಯ ಅಂತ ಗುರುದೇವ್ರು ನಿಮಗೆ ಗ್ರೀನ್ ಸಿಗ್ನಲ್ ಕೊಟ್ಬಿಡ್ತಾರೆ. ನೀವೇನಂತೀರಾ? ಗುರುದೇವ ನೀವು ಇಲ್ಲೇ ಇರ್ತೀರಾ ಅಂತ ನೀವು ಗ್ರೀನ್ ಸಿಗ್ನಲ್ ಕೊಟ್ಬಿಡ್ತೀರಾ. ಆ ಥರ ಅವಿನಾಭಾವ ಸಂಬಂಧ ಅಂದರೆ ನಿಮ್ಗೇನೋ ಅದು ಒಂದು ಆಗಿರಬೇಕು, ಅದೇನಾದರೂ ಒಂದು ಎಕ್ಸ್ಪೀರಿಯನ್ಸ್ ಹೇಳಿ.
ಹ್ಞೂ. ಅಲ್ಲ, ಅದೇನೆ ಸ್ವರೂಪ್ ಅವ್ರು ಹೇಳ್ದಂಗೆ
ಹ್ಞೂ
ಎಕ್ಸ್ಪೀರಿಯನ್ಸು ಏನಂತ ಹೇಳೋದು, ಅದು ಇನ್ಸ್ಟೆಂಟ್ ಕನೆಕ್ಷನ್ ಅಷ್ಟೇ.
ಹ್ಞೂ
ನನಗೆ ಇವರು ನೀಲಕಂಠ ಅವರು ನನಗೆ ಕರ್ಕೊಂಬಂದಿದ್ದು.
ಹಾಂ ಹ್ಞೂ
ಸೊ ಫಸ್ಟ್ ದಿನ ಬಂದಾಗ ಗುರುದೇವ್ರನ್ನ ನೋಡಿದೆ,
ಹ್ಞೂ
ಇಷ್ಟ ಆಯಿತು. ಇಷ್ಟ ಆಯಿತು ಅನ್ನೋಕ್ಕಿಂತ ಹೆಚ್ಚಾಗಿ ಖುಷಿ ಇತ್ತು.
ಹ್ಞೂ
ಅದಾದಮೇಲೆ ನನ್ನ ಪಾಡಿಗೆ ನಾನಿದ್ದೆ.
ಹ್ಞೂ
ನನಗನ್ಸ್ದಂಗೆ ಈ ವೆಲ್ಲಂಗಿರಿ ಮಲೆ ಯಾತ್ರೆಯಿಂದನೇ ನಾನು ಅಷ್ಟು ಏನು ಗುರುದೇವ್ ಏನು
ಹ್ಞೂ ಗುರು ಸ್ಥಿತಿ ಅಂದರೆ ಏನು, ಗುರು ಅಂದರೆ ಏನು ಅಂತ
ಅಂತ ಮೋಸ್ಟ್ ಪ್ರಾಬ್ಲಿ ಅರ್ಥ ಮಾಡ್ಕೊಳಕ್ಕಾಯಿತು ಹೌದು, ಡೆಫಿನೆಟ್ಲಿ.
ಒಳಗೆ ತಗೊಂಡ್ರಿ ಅಂತ ಅನ್ಕೊತೀನಿ. ಇದು ಈ ಕನೆಕ್ಷನು ಹೀಗೆ ಶಾಶ್ವತವಾಗಿರಲಿ, ನಮ್ಮ ಗುರುದೇವರು ಸದಾ ನಿಮ್ಮ ಜೊತೆಗಿರಲಿ. ಯಾಕಂದರೆ ನೀವು ಯಾವಾಗಲೂ ಒಂದು ರೀತಿಲಿ ಸ್ಪೀಚ್, ಇದೇ ಸತ್ಯ, ಇದೇ ಅಲ್ಟಿಮೇಟ್, ಏನು ಮಾತಾಡೋಕ್ಕೆ ಆಗೋದಿಲ್ಲ, ಸ್ಪೀಚ್ಲೆಸ್ ಅಂತ ಅಂದರೆ ಅದು ಗುರುದೇವ್ರಿಗೆ ಮುಟ್ಟುತ್ತೆ ಅಂತ ಅರ್ಥ. ಇದು ಹೀಗೆ ಕಂಟಿನ್ಯೂ ಆಗಲಿ. ನಿಮಗೆ ಹೊಸಬ್ರು ಆಗಿರೋದ್ರಿಂದ ನಮ್ಮ ಗುರುದೇವ್ರ ದರ್ಶನ ಇನ್ನೂ ಆಗಿಲ್ಲ, ದರ್ಶನ ಮಾಡಿ ಅವ್ರ ಬಗ್ಗೆ ಏನು ಅನಿಸುತ್ತೆ ಅಂತ ಇವ್ರು ಹೇಳಿ, ಇವ್ರು ನನಗೆ ಹೇಳ್ತಾರೆ. ಇದು ನಿಮಗೆ ಸೆಕೆಂಡ್ ಟೈಮಾ?
ಹಾಂ, ಮೂರನೇ ಸಲ.
ಮೂರನೇ ಸಾರಿ. ಹಾಂ, ನಿಮಗೆ ನಮ್ಮ ಗುರುದೇವ್ರ ಬಗ್ಗೆ ಮತ್ತೆ ಮತ್ತೆ ಅವ್ರ ದರ್ಶನ ಮಾಡಬೇಕು ಅಂತ. ನೀವು ಸಾಫ್ಟ್ವೇರ್ ಇಂಜಿನಿಯರ್ ಅಲ್ಲ?
ಸಾಫ್ಟ್ವೇರ್ ಇಂಜಿನಿಯರ್ ಅಲ್ಲ, ಇಂಜಿನಿಯರ್, ಬಟ್ IT ಫೀಲ್ಡಲ್ಲೇ ಕೆಲಸ ಮಾಡಿ.
IT ಫೀಲ್ಡಲ್ಲಿ. ಮತ್ತೆ ಮತ್ತೆ ಅವ್ರ ದರ್ಶನ ಮಾಡಬೇಕು, ಅವರಲ್ಲಿ ಏನೋ ಸತ್ಯ ಇದೆ, ಅವ್ರಿಗೂ ನನಗೂ ಯಾವುದೋ ಒಂದು ಅವಿನಾಭಾವ ಸಂಬಂಧ ಇದೆ ಅಂತ ನಿಮ್ಗೆ ಯಾವಾಗ ಇವರೆಲ್ಲ ಒಟ್ಟಿಗೆ ಬರ್ತಾರೆ ಅಂತ ಜೊತೆಗೆ ಬಂದಿದ್ದ, ಇಲ್ಲ ಅವ್ರ ದರ್ಶನ ಮಾಡಲೇಬೇಕು ಅಂತ ಬಂದಿದ್ದ?
ಇಲ್ಲ, ಬಂದಿದ್ದು ಇವರು ಬಂದರು ಅಂತಾನೆ. ಅದು ನಮಗೂ ಗೊತ್ತಿರಲಿಲ್ಲ ಈ ಥರನೂ ಒಬ್ಬರು ಇದ್ದಾರೆ ಇಲ್ಲಿ.
ಹಾಂ ಹಾಂ.
ಇಷ್ಟು ಹತ್ರದಲ್ಲಿ ನಮ್ಮ ಮುಂದೆ ಕೂತ್ಕೊಂಡು ಮಾತಾಡ್ತಾರೆ ಅಂತ ಯಾರೂ ಗೊತ್ತಿರಲಿಲ್ಲ. ಬಂದು ಇವರೆಲ್ಲ ಹೇಳಿದಾಗ ನಾನು ಬಂದು ಕೂತಾಗ, ಯಾವಾಗಲೂ ಒಬ್ಬನೇ ಇದ್ದಾಗ, ಒಬ್ಬನೇ ಸಾಧನೆ ಮಾಡಿದಾಗ ಒಂದಷ್ಟು ಪ್ರಶ್ನೆಗಳು ಬರುತ್ತೆ. ಆ ಪ್ರಶ್ನೆಗಳನ್ನ ಯಾರಿಗೆ ಕೇಳ್ಬೋದು ಅಂತ ಅಂದ್ಕೊಂಡು ತಲೆಯಲ್ಲಿ ಸುಮ್ಮನೆ ಇರುತ್ತೆ. ಇಲ್ಲಿ ಬಂದು ಇವ್ರ ಮುಂದೆ ಸುಮ್ಮನೆ ಕುತ್ಕೊಂಡಾಗ ಅವ್ರು ಏನು ಹೇಳ್ತಾರೋ ಅದರಲ್ಲಿ ಎಲ್ಲ ಪ್ರಶ್ನೆಗೂ ಉತ್ತರ ಸಿಗ್ತಾ ಆಗುತ್ತೆ ಸುಮ್ಮನೆ. ಸೊ ಬಂದು ಕೇಳಬೇಕು ಏನಂತ ಇಲ್ಲ, ಫಸ್ಟ್ ಟೈಮ್ ಬಂದು ಕೂತಾಗ ನನ್ನ ಒಳಗಿರೋ ಎಷ್ಟೋ ಪ್ರಶ್ನೆಗಳಿಗೆ ಅವ್ರು ಸುಮ್ಮನೆ ಆನ್ಸರ್ ಹೇಳ್ಕೊಂಡು ಹೋದರು. ಅವ್ರ ಮಾತು ಕೇಳ್ತಾ ಕೇಳ್ತಾ ಇಲ್ಲಿ ಹೋಗಬೇಕು, ಇವ್ರ ಹತ್ರ ಕುತ್ಕೋಬೇಕು, ಏನು ಕೇಳಬೇಕು ಹೇಳಬೇಕು ಇಲ್ಲ, ಅವ್ರು ಏನು ಹೇಳ್ತಾರೆ ಅದನ್ನು ಕೇಳಿದ್ರೆ ಸಾಕು, ಏನೋ ಒಂಥರ ಸಮಾಧಾನ, ಖುಷಿ. ಅವ್ರು ನಗೋದು ಕೇಳಿಸ್ಕೊಂಡ್ರೆ ಸಾಕು, ನಮ್ಗೊಂಥರ ಸಮಾಧಾನ, ನಮ್ಗೆ ಒಳಗಿಂದ ಸ್ಟ್ರೆಸ್ ಕಮ್ಮಿ ಆಗುತ್ತೆ.
ಏನು ಸ್ಟ್ರೆಸ್ ಫ್ರೀ ಇದಾಗತ್ತೆ, ಫ್ರೀ ಆಗತ್ತೆ.
ಹೌದು ಹೌದು.
ಹಾಂ ಹಾಂ ಹಾಂ.
ಸೊ ಅದಕ್ಕೆ ಒಂಥರ ಲಾಂಗಿಂಗ್ನೆಸ್, ಇಲ್ಲಿ ಬರಬೇಕು, ಇಲ್ಲ ಗುರುಗಳನ್ನ ಒಂದ್ಸಲಿ ನೋಡಬೇಕು, ಅವ್ರು ಏನೋ ನನಗೆ ಅವ್ರನ್ನ ನೋಡಬೇಕು, ಅವ್ರಿಗೆ ನನ್ನ ನೋಡಬೇಕು, ಅಥವಾ ನಾನು ಅಲ್ಲಿ ಹೋಗಬೇಕು ಅಂತ ಒಳಗಿಂದ ಬರುತ್ತೆ ಅಷ್ಟೆ. ಸೊ ಆ ಸಮಯಕ್ಕೆ ಕರೆಕ್ಟಾಗಿ ಇವ್ರು ಬರ್ತಾರೆ, ಅವ್ರು ಬರ್ತಾರೆ, ಇಲ್ಲಿ ಕರ್ಕೊ ಬರ್ತಾರೆ, ನಾ ಬರ್ತೀನಿ ಇಲ್ಲಿ.
ಅದೇ ಇವಾಗ ನಿಮ್ಮನ್ನೆಲ್ಲ ಈ ಯೂತ್ಸ್ನ ನಮ್ಮ ಗುರು ಮನೇಲಿ ನೋಡಿ ನನಗೆ ಯಾಕೆ ಖುಷಿ ಆಯಿತು ಅಂತ ಅಂದರೆ, ಇವಾಗಿನವರೆಲ್ಲ ಈ ಥರದವರು ಸ್ಪಿರಿಚುವಲಲ್ಲಿ ಕಮರ್ಷಿಯಲ್ ಆಗಿ ನೋಡಿದ್ರೆ ಹಿಡಿದ್ರೆ, ಓ ನಾನು ನಿಮ್ಗೇನೋ ಕೊಡ್ತೀನಿ ಬನ್ರಪ್ಪ, ಆ ಕ್ಲಾಸ್ ಈ ಕ್ಲಾಸ್ ಅಂತಾರೆ. ನಮ್ಮ ಗುರುದೇವರು ನಿಮಗೆಲ್ಲ ಯಾಕ್ರಪ್ಪ ಇದು, ಖುಷಿ ಖುಷಿಯಾಗಿರಿ ಅಂತ ಹೇಳಿ ಸಂದೇಶ ಕೊಡುವಂಥ ಗುರುದೇವ್ರ ಹತ್ರ, ಸತ್ಯವಾಗಿರೋ ಅಂಥ ಒಂದು ಸಂದೇಶ ಕೊಡುವಂಥ ಗುರು ಹತ್ರ ನಿಮ್ಮಂಥ ಯೂತ್ಸು ತುಂಬ ವಿಚಾರವಂತರು. ನಮ್ಮ ಆ್ಯಕ್ಚುಲಿ ಇದು ನನ್ನ Guru Seva YouTube ಚಾನಲ್ ಬಂದು ಈ ಥರ ಒಬ್ಬರು ಗುರುದೇವರಿದ್ದಾರೆ, ಎಲ್ಲ ಬಂದು ದರ್ಶನ ಮಾಡಿ ಆಧ್ಯಾತ್ಮಿಕ ಸಾಧನೆ ಮಾಡಿ ಅನ್ನೋ ಇಂಟೆನ್ಷನ್ ಅಲ್ಲನೇ ಅಲ್ಲ. ನಾನೊಂದು ದೊಡ್ಡ ಈ ಥರ ಸ್ಥಿತಿನ ನನ್ನ ಜನ್ಮದಲ್ಲೇ ನೋಡ್ತೀನಿ ಅಂತ ಗೊತ್ತಿರಲಿಲ್ಲ. ಅದು ನನ್ನೊಳಗಡೆನೆ ಅದಾಗಬಾರ್ದು. ನಂದು ಅಂತ ಒಂದು ಅನುಭವಗಳ ಒಂದು ಜರ್ನಿನಲ್ಲಿ ನೀವೆಲ್ಲರೂ ಆ ಜರ್ನಿನಲ್ಲಿ ಇದ್ದೀರಾ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗಬೇಕು ನನಗೆ. ಅದಕ್ಕೇ ನಾನು ಈ ಥರದ್ದೆಲ್ಲ ಒಂದೊಂದು ಅದು ಪ್ರಪಂಚಕ್ಕೆ ತಗೊಂಡ್ರೆ ಪುಣ್ಯವಂತರು, ತಗೊಂಡಷ್ಟೇ ಅಷ್ಟೇ.
ಹೌದು, ಕರೆಕ್ಟ್.
ಈಗ ನೀವು ಸತ್ಯ ನೋಡಿದ್ದೀರಾ, ಸತ್ಯನ ಹುಡುಕೊಂಡು ಬಂದಿದ್ದೀರಾ, ಸತ್ಯನ ಹುಡ್ಕೊಂಡು ಬರೋರಿಗೆ welcome ಅಷ್ಟೇ, ಬಲವಂತ ಇಲ್ಲ.
ಹೌದು ಹೌದು
ಯಾಕೆ ಅಂತಂದರೆ ಇವರು ಆ ಥರ ಹಿಂಗೋಗಿ ಹಿಂಗೆ ಸಿಗೋವಂಥ ಗುರುಗಳಲ್ಲ.
ಹೌದು,
ನಮಗೆ ಒಂದೊಂದ್ಸರಿ ಕಷ್ಟ ಆಗ್ಬಿಡ್ತದೆ, ಈ ಥರ ಎಲ್ಲ ನಾನು ಪಬ್ಲಿಸಿಟಿ ಮಾಡಿ ನಾಳೆ ನಮ್ಮ ಜೊತೆ ಕೂತ್ಕೊಂಡು ಗುರುದೇವ್ರು ನಮ್ಮ ಹತ್ರ ಮಾತಾಡ್ತಾರೋ ಇಲ್ವೋ ಅಂತ.
ಸಿಗಲ್ಲ ಅಂದರೆ.
ಆದ್ರೂ ನನ್ನ ಗುರುದೇವರು ಒಂದು ಪರಮೋಚ್ಚ ಸ್ಥಿತಿ ಆಧ್ಯಾತ್ಮಿಕದ್ದು. ನಿಜವಾಗ್ಲೂ ಆ ಥರ ಸಾಧಕರು, ನಿಜವಾಗ್ಲೂ ಆ ಥರ ದಾರಿಯಲ್ಲಿರೋರು, ಸತ್ಯದ ದಾರಿಯಲ್ಲಿರೋರು ಖಂಡಿತ ಬಂದು ಅವ್ರ ದರ್ಶನ ಮಾಡಿ ಅವ್ರಿಗೆ ಬೇಕಾದನ್ನ ಸತ್ಯ ರೀತಿಲಿ ಪಡ್ಕೊಂಡು ಹೋಗ್ಬೋದು. ಬಟ್ ಇಲ್ಲಿ ಯಾವುದೇ ಒಂದು ಗಿವ್ ಆ್ಯಂಡ್ ಟೇಕ್ ಪಾಲಿಸಿ ಇಲ್ಲ ಅಂತ ನೀವೇ ಹೇಳಿದ್ದೀರ.
ಏ
ಅದೊಂದು ವಿಷಯದಿಂದ ನಿಮ್ಮನ್ನೆಲ್ಲ ಮಾತಾಡಿಸಿ ನನಗೆ ತುಂಬ ಖುಷಿ ಆಯಿತು.
ಏ ನಮಗೆ ಖುಷಿ ಆಯ್ತು.
ಎಲ್ಲರಿಗೂ ನಂಗೆ ನಿಜ ಖುಷಿ ಆಯಿತು.
Thank you.
ತಿರುಚಿತ್ರಂಬಲಂ.
Tiruchitrambalam.
Tiruchitrambalam.
ಗುರುವೇ ಗುರುವೇ ಶರಣಂ.
ಗುರುವೇ ಶರಣಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.